ಆರೋಗ್ಯಕ್ಕಾಗಿ ಯೋಗ ಎಂಬ ಘೋಷಣೆಯಡಿ ಯೋಗ ಪತಂಜಲಿ ಸಮಿತಿ ವತಿಯಿಂದ ಪಾಂಡವಪುರದಿಂದ ಮೇಲುಕೋಟೆವರೆಗೆ ಪಾದಯಾತ್ರೆ ಹಮ್ಮಿಕೊಳ್ಳಲಾಗಿದೆ ಎಂದು ಸಮಿತಿಯ ಅಧ್ಯಕ್ಷ ಎಸ್ ಜಯರಾಮ್ ಅವರು ತಿಳಿಸಿದರು. ಈ ವೇಳೆ ಮಾತನಾಡಿದ ಅವರು, ಆರೋಗ್ಯ ಭಾಗ್ಯ ಎಂಬ ಇದರ ಹಿನ್ನೆಲೆಯಲ್ಲಿ ಪಾಂಡವಪುರದಿಂದ ಸುಮಾರು 20 ಕಿಲೋಮೀಟರ್ ದೂರದ ಮೇಲುಕೋಟೆವರೆಗೆ ಪಾದಯಾತ್ರೆ ಹಮ್ಮಿಕೊಳ್ಳಲಾಗಿದೆ. ಹೆಚ್ಚಿನ ಸಂಖ್ಯೆಯಲ್ಲಿ ಯೋಗ ಸಮಿತಿಯ ಸದಸ್ಯರು ಭಾಗವಹಿಸಬೇಕೆಂದು ಮನವಿ ಮಾಡಿದರು. ಈ ವೇಳೆ ಮಾತನಾಡಿದ ಕೃಷಿ ಇಲಾಖೆಯ ಸೋಮಶೇಖರ್ ಹಾಗೂ ಯೋಗ ಗುರು ಮಾತನಾಡಿ, 20 ಕಿಲೋಮೀಟರ್ ಕ್ರಮಿಸಲಾಗುವುದು ಪಾದಯಾತ್ರೆಯಲ್ಲಿ. ಪಾಂಡವಪುರದಿಂದ ಬೆಳ್ಳಾಳೆ, ಬೆಳ್ಳಾಳೆ ಮಾರ್ಗವಾಗಿ ಮಾಣಿಕ್ನಳ್ಳಿ, ಮಾಣಿಕ್ನಳ್ಳಿ ಮಾರ್ಗ ಗೌಡಗೆರೆ ಮೂಲಕ ಮೇಲುಕೋಟೆ ತಲುಪಿ ಅಲ್ಲಿ ಚಲುವನಾರಾಯಣಸ್ವಾಮಿ ದರ್ಶನ ಪಡೆಯಲಾಗುವುದು. ಪ್ರತಿಯೊಬ್ಬ ಮನುಷ್ಯ ಸುಮಾರು 1000 ಹೆಜ್ಜೆ ವಾಕ್ ಮಾಡಬೇಕೆಂಬ ನಿಯಮ ಇದೆ. ಹಾಗಾಗಿ ಆರೋಗ್ಯ ಇದ್ದರೆ ಮನುಷ್ಯ ಜೀವನ ಸುಂದರವಾಗಲಿದೆ ಎಂಬ ಕಾರಣಕ್ಕೆ ಈ ಆರೋಗ್ಯವೇ ಯೋಗ ಎಂಬ ಶೀರ್ಷಿಕೆಯಡಿ ಪಾದಯಾತ್ರೆ ಹಮ್ಮಿಕೊಳ್ಳಲಾಗಿದೆ ಎಂದು ಅವರು ತಿಳಿಸಿದರು. ಈ ವೇಳೆ ಪೊಲೀಸ್ ಜವರೇಗೌಡ ಗೌಡರು ಮಾತನಾಡಿದರು.
ಬಂಧುಗಳೇ, ಪತಂಜಲಿ ಯೋಗ ಸಮಿತಿಯ ಸದಸ್ಯರುಗಳು ನಾಳೆ 4 ಗಂಟೆಗೆ, ಬೆಳಗಿನ ಜಾವ 4 ಗಂಟೆಗೆ ಪಾದಯಾತ್ರೆ ಮಾಡ್ತಾಯಿದ್ದೀವಿ ಮೇಲ್ಕೋಟೆಗೆ. ಆರೋಗ್ಯಕ್ಕೋಸ್ಕರ ನಾಳೆ ಬೆಳಿಗ್ಗೆ 4 ಗಂಟೆಗೆ ಮೇಲ್ಕೋಟೆಗೆ ಪಾದಯಾತ್ರೆ ಮಾಡ್ತಾಯಿದ್ದೀವಿ. ಬರುವಂಥವ್ರು ಕೂಡ ಬರ್ಬೋದು. ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ, ಮುಂದಕ್ಕೆ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಕೋರ್ಕೊತಾ ಇದ್ದೀನಿ.
ಪಾಂಡವಪುರ ಪತಂಜಲಿ ಸಮಿತಿಯ ಎಲ್ಲ ಸದಸ್ಯರುಗಳೇ, ಸಮಿತಿಯ ಅಧ್ಯಕ್ಷರಾದಂಥ ಜಯರಾಮಣ್ಣವರೇ ಹಾಗೂ ಯೋಗಗುರುಗಳಾದಂಥ ನಮ್ಮ ಸೋಮಶೇಖರ, ಕೃಷಿ ಅಧಿಕಾರಿಯಾದಂಥ ಸೋಮಶೇಖರ್ ಅವರೇ, ದಿನಾಂಕ ಶನಿವಾರ 8/11ರಂದು ಪಾಂಡವಪುರದಿಂದ ಮೇಲುಕೋಟೆಯವರೆಗೆ ಪಾದಯಾತ್ರೆಯನ್ನು ನಮ್ಮ ಸಮಿತಿಯ ಅಧ್ಯಕ್ಷರ ನೇತೃತ್ವದಲ್ಲಿ ಹೋಗ್ತಾ ಇದ್ದೀವಿ. ಏಕಪ್ಪ ಅಂದರೆ ಅಲ್ಲಿ ದಿವಸ ನಮ್ಮ ಪಾಂಡವಪುರ ಸಾಯಿ ಮಂದಿರದಲ್ಲಿ ದಿವಸ 5 ಗಂಟೆಯಿಂದ, ಬೆಳಿಗ್ಗೆ 5 ಗಂಟೆಯಿಂದ 6:30ವರೆಗೂ ದಿವಸ ಯೋಗವನ್ನು ಮಾಡ್ತಾಯಿದ್ದೀವಿ.
ಗುರು.
ಯೋಗವನ್ನು ಮಾಡ್ತಾಯಿದ್ದೀವಿ. ಇದು ಆರೋಗ್ಯಕ್ಕೋಸ್ಕರ ಒಳ್ಳೆಯ ಸಮಯ ಆಗಿದೆ. ಆದ್ದರಿಂದ ಎಲ್ಲ ನಮ್ಮ ನಾಗರಿಕ ಬಂಧುಗಳು ಬಂದು ಈ ಒಂದು ಸಮಿತಿಯಲ್ಲಿ ಸದಸ್ಯರಾಗಿ ಯೋಗವನ್ನು ಕಲಿಯೋದಕ್ಕೆ ಅವಕಾಶ ಇದೆ. ತಾವೆಲ್ಲ ಬರಬೇಕು ಅಂತ ಕೇಳ್ಕೊತಾ, ಹಾಗೂ ನಾವು ನಾಳೆ ಪಾದಯಾತ್ರೆಯಲ್ಲಿ ಮಾನ್ಯ ಶ್ರೀ ಚೆಲುವರಾಯ ಸ್ವಾಮಿಯವರ ದರ್ಶನವನ್ನು ಪಡೆದು ಬರಬೇಕು ಅಂತ ಯೋಚನೆ ಮಾಡಿ ಇಲ್ಲಿಂದ ಪಾದಯಾತ್ರೆ ಹೋಗ್ತಾ ಇದ್ವಿ. ಆದ್ದರಿಂದ ತಾವೆಲ್ಲ ಸಹಕರಿಸಬೇಕು ಅಂತ ಈ ಮೂಲಕ ಕೇಳ್ಕೊಳ್ತಾ ಇದ್ದೀವಿ.
ಬಂಧುಗಳೇ, ಪತಂಜಲಿ ಯೋಗ ಸಮಿತಿಯ ಸದಸ್ಯರುಗಳು ನಾಳೆ 4 ಗಂಟೆಗೆ ಬೆಳಗಿನ ಜಾವ 4 ಗಂಟೆಗೆ ಪಾದಯಾತ್ರೆ ಮಾಡ್ತಾಯಿದ್ದೀವಿ ಮೇಲ್ಕೋಟೆಗೆ. ಆರೋಗ್ಯಕ್ಕೋಸ್ಕರ ನಾಳೆ ಬೆಳಿಗ್ಗೆ 4 ಗಂಟೆಗೆ ಮೇಲ್ಕೋಟೆಗೆ ಪಾದಯಾತ್ರೆ ಮಾಡ್ತಾಯಿದ್ದೀವಿ. ಬರುವಂಥವ್ರು ಕೂಡ ಬರ್ಬೋದು. ನಿಮ್ಮೆಲ್ರಿಗೂ ಒಳ್ಳೆಯದಾಗಲಿ, ಮುಂದಕ್ಕೆ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಕೋರ್ಕೊತಾ ಇದ್ದೀವಿ.
ಆತ್ಮೀಯ ಯೋಗ ಬಂಧುಗಳು ಎಲ್ಲರಿಗೂ ನಮಸ್ಕಾರ. ನಾವು ನಾಳೆ ದಿನಾಂಕ 8/11/2025 ಶನಿವಾರ ದಿನ ನಮ್ಮ ಪತಂಜಲಿ ಯೋಗ ಸಮಿತಿ ಪಾಂಡವಪುರ ವತಿಯಿಂದ ನಮ್ಮ ಅಧ್ಯಕ್ಷರಾದ ಜಯರಾಮಣ್ಣವರ ನೇತೃತ್ವದಲ್ಲಿ ಮತ್ತು ಮಾರ್ಗದರ್ಶನದಲ್ಲಿ ಆರೋಗ್ಯಕ್ಕಾಗಿ ಕಾಲ್ನಡಿಗೆ ಎನ್ನುವ ಒಂದು ಮೂಲ ಉದ್ದೇಶದೊಂದಿಗೆ ಪಾಂಡವಪುರದಿಂದ ಮೇಲ್ಕೋಟೆಗೆ ನಾವು ಕಾಲ್ನಡಿಗೆಯಲ್ಲಿ ತೆರಳುತ್ತಾ ಇದ್ದೀವಿ. ಇದು ಮುಖ್ಯ ಉದ್ದೇಶ ಏನಂತ ಅಂದರೆ, ಹಳ್ಳಿ ಹಳ್ಳಿಗಳಿಗೂ ಕೂಡ ಯೋಗದ ಮೂಲ ಉದ್ದೇಶಗಳು ಮತ್ತು ಯೋಗದ ಪ್ರಯೋಜನಗಳು ತಲುಪಲಿ ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ನಾವು ಈ ಒಂದು ಕಾಲ್ನಡಿಗೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಬೆಳಗಿನ ಜಾವ 4 ಗಂಟೆಯಿಂದ ಪಾಂಡವಪುರದಲ್ಲಿ ಪತಂಜಲಿ ಯೋಗ ಸಮಿತಿಯ ನಮ್ಮ ಅಭ್ಯಾಸ ಸ್ಥಳದಿಂದ ಪ್ರಾರಂಭ ಮಾಡಿ ನಾವು ಬೆಳ್ಳಾಳೆ ಮತ್ತು ಮಾಣಕನಹಳ್ಳಿ ಈ ಗೌಡಗೆರೆ ಮಾರ್ಗವಾಗಿ ನಾವು ಮೇಲ್ಕೋಟೆಯನ್ನು ತಲುಪ್ತೀವಿ. ಹಾಗಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಪತಂಜಲಿ ಯೋಗ ಸಮಿತಿಯ ಸದಸ್ಯರೆಲ್ಲರೂ ಕೂಡ ಈ ಪಾದಯಾತ್ರೆಯಲ್ಲಿ ಕೈಗೊಂಡು ತಮ್ಮ ಆರೋಗ್ಯವನ್ನು ಹೆಚ್ಚು ಮಾಡ್ಕೋಬೇಕು. ಇದೊಂದು ಸ್ಪರ್ಧಾತ್ಮಕ ಯುಗ, ಯಾವುದಕ್ಕೂ ಕೂಡ ಟೈಮ್ ಇಲ್ಲ. ಕೆಲವರಿಗೆ ವಾಕ್ ಮಾಡೋಕ್ಕೂ ಟೈಮ್ ಇಲ್ಲ, ಕೆಲವರಿಗೆ ಯೋಗ ಮಾಡಲಿಕ್ಕೂ ಟೈಮ್ ಇಲ್ಲ, ಹಂಗಾಗಿದೆ. ಅವರು ಜೀವನ ನಿರ್ವಹಣೆಯನ್ನು ಮಾಡಲಿಕ್ಕೆ ಕೆಲವು ಒತ್ತಡಗಳಲ್ಲಿ ಒಳಗಾಗಿ ಕೆಲವು ಅಭ್ಯಾಸಗಳನ್ನು ಕೂಡ ಕಡಿಮೆ ಮಾಡ್ಕೊಳ್ತಾ ಇದ್ದಾರೆ. ಹಾಗಾಗಿ ಇದೊಂದು ಸುವರ್ಣ ಅವಕಾಶ. ನಮ್ಗೇನಪ್ಪ ಅಂತ ಅಂದರೆ, ಪ್ರತಿದಿನ ಒಬ್ಬ ಮನುಷ್ಯ ಮಿನಿಮಮ್ಮು 10,000 ನಡಿಗೆ ನಡಿಬೇಕು. ಆದರೆ ಆಗಲ್ಲ, ಈ ಒತ್ತಡದ ಬದುಕಿನಿಂದ 10,000 ಹೋಗಲಿ 2,000ನೂ ನಡೀಕಾಗ್ತಾ ಇಲ್ಲ. ಹಾಗಾಗಿ ಇಂಥ ಒಂದು ಸಮಯ ಸಂದರ್ಭವನ್ನು ಉಪಯೋಗ ಮಾಡ್ಕೊಂಡು ನಮ್ಮ ಜೊತೆಯಲ್ಲಿ ಬನ್ನಿ. ನಾವು ಈ ಮೇಲ್ಕೋಟೆಗೆ ಪಾದಯಾತ್ರೆಯಲ್ಲಿ ಹೋಗ್ತಾ ಇದ್ದೀವಿ, ಆರೋಗ್ಯವನ್ನು ಹೆಚ್ಚು ಮಾಡ್ಕೊಳ್ಳೋಣ. ಅಲ್ಲಿ ನಮ್ಮನ್ನು ಆ ಪಾದಯಾತ್ರೆ ಮೂಲಕ ಹೋಗ್ತಾ ಇರಬೇಕಾದ್ರೆ ಹಳ್ಳಿಗರು ಅಥವಾ ಗ್ರಾಮವಾಸಿಗಳು, ನಾಗರಿಕರು ನಮ್ಮನ್ನು ಅಬ್ಸರ್ವ್ ಮಾಡ್ತಾರೆ, ಗಮನಿಸ್ತಾರೆ. ಗಮನಿಸಿದಾಗ ನಾವು ಅವ್ರಿಗೆಲ್ಲ ತಿಳಿ ಹೇಳೋಣ, ಆರೋಗ್ಯನೇ ಮುಖ್ಯ, ಸಂಪತ್ತಿಗಿಂತ ಆರೋಗ್ಯನೇ ಮುಖ್ಯ. ಮತ್ತು ಯೋಗವನ್ನು ನಿರಂತರವಾಗಿ ಅಭ್ಯಾಸ ಮಾಡಿ, ಅದರಿಂದ ನಿಮಗೆ ಹೆಚ್ಚಿನ ಪ್ರಯೋಜನಗಳಾಗ್ತವೆ, ನಿಮಗೆ ಆರ್ಥಿಕವಾಗಿ ನಷ್ಟ ಆಗಲ್ಲ. ದಿನನಿತ್ಯವಾಗಿ ನೀವು ದೈನಂದಿನವಾಗಿ ಈ ಚಟುವಟಿಕೆಗಳನ್ನು ರೂಢಿಸ್ಕೊಂಡ್ರೆ ನೀವು ಹಾಸ್ಪಿಟ್ಲಿಗೆ ಹೋಗಿ ಟ್ರೀಟ್ಮೆಂಟ್ ತಗೊಳ್ಳೋದು ಸಮಯ ಉಳಿಯುತ್ತೆ. ಮತ್ತು ಹಾಸ್ಪಿಟ್ಲಲ್ಲಿ ಅದು ಬೇರೆ ಬೇರೆ ಈ ಪರೀಕ್ಷೆಗಳಿಗೆ ಖರ್ಚಾಗ್ತಕ್ಕಂಥ ಹಣ ಉಳಿತದೆ, ಮತ್ತು ದೈನಂದಿನ ಉಪಯೋಗಿಸ್ತಕ್ಕಂಥ ಮಾತ್ರೆಗಳಿಂದ ನಿಮಗೆ ಹಣ ಉಳಿಯುತ್ತೆ. ಹೀಗಾಗಿ ನೀವು ಪ್ರತಿದಿನ ಒಂದು 2000ನೋ 3000ನೋ ಹೆಜ್ಜೆಯನ್ನು ಬಳಸಿದ್ರೆ ನಿಮ್ಮ ಆರೋಗ್ಯ ಚೆನ್ನಾಗಿರ್ತದೆ. ಯಾವುದೇ ರೀತಿಯಲ್ಲಿ ಆರೋಗ್ಯಕ್ಕೋಸ್ಕರ ಖರ್ಚು ವೆಚ್ಚ ಆಗೋದನ್ನು ತಡಿಬೋದು ಅನ್ನೋ ಮೂಲ ಉದ್ದೇಶ ಇಟ್ಕೊಂಡು ನಾವು ಎಲ್ಲ ನಾಗರಿಕರಿಗೂ, ಪಾಂಡವಪುರದ ನಾಗರಿಕರಿಗೂ, ಮತ್ತು ನಮ್ಮ ಎಲ್ಲ ಕರ್ನಾಟಕದ ಎಲ್ಲ ನಾಗರಿಕರಿಗೂ ಕೂಡ ಈ ಒಂದು ಆರೋಗ್ಯಕ್ಕೋಸ್ಕರ ಕಾಲ್ನಡಿಗೆ ಎನ್ನುವ ಒಂದು ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೀವಿ. ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಯಾಗಲಿಕ್ಕೆ ತಾವೆಲ್ಲರೂ ಸಹಕರಿಸಿ ನಮ್ಮನ್ನು ಆಶೀರ್ವದಿಸಬೇಕು ಅಂತ ನಾನು ಈ ಮೂಲಕ ತಮ್ಮೆಲ್ಲರಲ್ಲೂ ನಮ್ಮ ಪತಂಜಲಿ ಯೋಗ ಸಮಿತಿ ಸದಸ್ಯರಲ್ಲಿ ಕೇಳ್ಕೊಳ್ತಾ ಇದ್ದೀನಿ.
ಎಷ್ಟು ಕಿಲೋಮೀಟ್ರ್ ಹೋಗ್ತದೆ, ಯಾರ್ಯಾರು ಹೋಗ್ತಾಯಿದ್ದೀರಿ?
ನಾವು ಸುಮಾರು ಪಾಂಡವಪುರದಿಂದ 20 ಕಿಲೋಮೀಟ್ರ್ ಆಗುತ್ತೆ. ಒಂದು 15ರಿಂದ 20 ಜನ ನಾವು ಹೋಗ್ತಾ ಇದ್ದೀವಿ. ನಾವು ಯಾರ್ಯಾರು ಹೋಗ್ತಾ ಇದ್ದೀವಿ ಅಂತ ಅಂದರೆ, ನಾವು ದಿನನಿತ್ಯ ಪತಂಜಲಿ ಯೋಗ ಸಮಿತಿ ಒಂದು ಸಾಯಿ ಮಂದಿರದಲ್ಲಿ ನಾವು ಯೋಗಾಭ್ಯಾಸ ಮಾಡ್ತೀವಿ. ಆ ಎಲ್ಲ ಸಮಿತಿ ಸದಸ್ಯರು ಕೂಡ ನಮಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ನಾವು ಒಂದು 15ರಿಂದ 20 ಜನ ಮತ್ತು ಹೆಣ್ಣುಮಕ್ಕಳು ಸೇರ್ಕೊಂಡಂಗೆ ನಾವು ಪಾದಯಾತ್ರೆ ಹೋಗ್ತಾ ಇದ್ದೀವಿ.